ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದ್ದಾವೆ. ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಹಾಗೆ ಖಂಡಿತ ಇವುಗಳನ್ನ ಆಸ್ ಎ ಇಂಟ್ರಾಡೇ ಅಂತ ಭಾವಿಸಬೇಡಿ. ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇದು ಇಂಟ್ರಾಡೇ ಕಾಲ್ ಅಲ್ಲ. ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಇದನ್ನು ಕೂಡ ನೋಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಚೆಕ್ ಮಾಡಬಹುದು. ಹಾಗಾದ್ರೆ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಟೂ ಟ್ವೆಂಟಿ ಏಟ್ ಪಾಯಿಂಟ್ಸ್ ಅಥವಾ zero point five five percent positive performance ನೋಡಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Two twenty eight points up ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾಸ್ಡಾಕ್ ಕಂಪೋಸಿಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೈಂಟಿ ಒನ್ ಪಾಯಿಂಟ್ಸ್ ಅಥವಾ zero point five two percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಡೌ ಜೋನ್ಸ್ ಸರಿ ನಾಸ್ಡಾಕ್ ಅಲ್ಲಿ. ನಮ್ಮ I T sector ನ ಕಾನ್ಸಂಟ್ರೇಟ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಎಸ್ಪೆಷಲಿ ಆಪಲ್ ರೆವೆನ್ಯೂ ಫೋರ್ಕಾಸ್ಟ್ ನ ಡೌನ್ ಮಾಡಿದ್ದಾರೆ. ಬಹುಶಃ ಅದು ನಾಸ್ಡಾಕ್ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಅನ್ನು ಮಾಡಿದೆ ಅಂತ ಹೇಳ್ಬೋದು. ನಂತರ ಎಡಿಆರ್ ಗಳ ಕಡೆ ಬಂದ್ರೆ I C I C bank A D R ಅಲ್ಲಿ more than one percent positive performance ಇದೆ. ಇನ್ಫೋಸಿಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಎಚ್ ಡಿ ಎಫ್ ಸಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point four two percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. Wipro A D R zero point three percent up ಆಗಿದೆ. Doctor Reddy's zero point eight six percent down ಆಗಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ನಮ್ಮ ಮೇಜರ್ ಎಡಿಆರ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. ನಂತರ F I S D I S activities ಕಡೆ ಬಂದ್ರೆ ನಿನ್ನೆ ಎರಡ್ ಸಾವಿರದ ಮುನ್ನೂರ ಅರವತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನು ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಐ ಎಸ್ ಎರಡ್ ಸಾವಿರದ ಐನೂರ ಮೂವತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಇಬ್ಬರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ ನಿನ್ನೆ. ಸೊ ಇವ್ರ ಕಡೆಯಿಂದ ಅಂತೂ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಅಂತ ಹೇಳ್ಬೋದು ಸೆಪ್ಟೆಂಬರ್ ಅಲ್ಲಿ. ನಂತರ ಇಂಡಿವಿಜುವಲ್ ಸ್ಟಾಕ್ ಕಡೆ ಬರೋದಾದ್ರೆ ಬಿ ಎಸ್ ಸಿ ಲಿಮಿಟೆಡ್ ನಿನ್ನೆ ಅರೌಂಡ್ ಏಯ್ಟೀನ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಸ್ಪೆಸಿಫಿಕ್ ಕಾರಣ ಖಂಡಿತ ಇಲ್ಲ ಗೆಳೆಯರೆ, ಯಾಕಂದ್ರೆ ಯಾವುದೇ ರೀತಿಯ ನ್ಯೂಸ್ ಇಲ್ಲ. ಬಟ್ ಹೆವಿ ವಾಲ್ಯೂಮ್ಸ್ ನಿನ್ನೆ ಕಂಡು ಬಂದಿದೆ. ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಎಂಟ್ರಿ ಆದ್ರೆ ಅದರಲ್ಲಿ ಪ್ರತಿದಿನ ಕೂಡ ರ್ಯಾಲಿ ಇರೋದಿಲ್ಲ. ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ವರ್ಷದಲ್ಲಿ ಐದ್ ದಿನನೋ ಹತ್ತು ದಿನನೋ ನೋಡ್ಲಿಕ್ಕೆ ಸಿಗ್ಬೋದು. ಬಟ್ ಆ ಐದ್ ದಿನ ಹತ್ತು ದಿನ ನಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ಆ ಸ್ಟಾಕ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಬಿಟ್ಟಿರುತ್ತೆ. ಹಾಗಾಗಿ ಯಾವತ್ತು ಆ ದಿನ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದ್ರೆ ಆ ದಿನಗಳು ಬಂದೇ ಬರುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆಯ ಬಿ ಎಸ್ ಸಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ ಅಬ್ಸರ್ವ್ ಮಾಡ್ಬೋದು. ಬಟ್ ಇದಕ್ಕೇನು ಯಾವುದೇ ಸ್ಪೆಸಿಫಿಕ್ ನ್ಯೂಸ್ ಖಂಡಿತ ಇಲ್ಲ, ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಷ್ಟೇ. ಬಟ್ ವಾಲ್ಯೂಮ್ಸ್ ಅಂತೂ ತುಂಬಾನೇ ರೈಸ್ ಆಗಿದೆ ನಿನ್ನೆ. ಸೊ ಆ ಕಾರಣಕ್ಕೆ ನಿಯರ್ಲಿ ಹದಿನೆಂಟು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಟಿವಿಎಸ್ ಮೋಟಾರ್ ಕಂಪನಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ company Apache R R three one zero launch ಮಾಡಿದೆ ಟೂ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ಗೆ. ಆ ಕಾರಣದಿಂದ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಸೊ ನಂತರ ಟೊರೆಂಟ್ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಐದು gigawatt solar hybrid power project ಸಿಕ್ಕಿದೆ ಗುಜರಾತ್ ಇಂದ. ಆ ಕಾರಣದಿಂದ ಟೊರೆಂಟ್ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಫಸ್ಟ್ ಸೋರ್ಸ್ ಸೊಲ್ಯೂಷನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಡಿಜಿಟಲ್ ಸೊಲ್ಯೂಷನ್ಸ್ ಗೆ ಸಂಬಂಧಪಟ್ಟಂತೆ ಮೈಕ್ರೋಸಾಫ್ಟ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ.
ಆ ಕಾರಣದಿಂದ ಫಸ್ಟ್ ಸೋರ್ಸ್ ಸೊಲ್ಯೂಷನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ Globus Spirits ಸುದ್ದಿಯಲ್ಲಿರುತ್ತೆ. ನಿನ್ನೆ ನೋಡಬಹುದು, ಹತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಸಿಂಗಲ್ ಮಾಲ್ಟ್ ವಿಸ್ಕಿ ಲಾಂಚ್ ಮಾಡಿದೆ. ಸೊ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಕಾರ್ಬೋರಂಡಮ್ ಯೂನಿವರ್ಸಲ್ ಕೂಡ ಸುದ್ದಿಯಲ್ಲಿರುತ್ತೆ. Company U S based Silicon Carbide ಅನ್ನೋ ಕಂಪನಿಯನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಐವತ್ತಾರು ಕೋಟಿಗೆ. ಆ ಕಾರಣದಿಂದ ಕಾರ್ಬೋರಂಡಮ್ ಯೂನಿವರ್ಸಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ, ಚೆನ್ನಾಗಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ J K tyre and industries ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಕ್ಯಾವೆಂಡಿಶ್ ಇಂಡಸ್ಟ್ರೀಸ್ ಅನ್ನ ಮರ್ಜ್ ಮಾಡುವಂತ ನಿರ್ಧಾರಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಸೊ ಆ ಕಾರಣದಿಂದ ಜೆ ಕೆ ಟೈರ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಸಂಡೂರ್ ಮ್ಯಾಂಗನೀಸ್ ಅಂಡ್ ಐರನ್ ಓರ್ಸ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕ್ಯೂ I P ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಒಂದು ಸಾವಿರ ಕೋಟಿಯನ್ನು. ಆ ಕಾರಣದಿಂದ ಸಂಡೂರ್ ಮ್ಯಾಂಗನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಇರುತ್ತಾ ಅಂತ. ನೆಕ್ಸ್ಟ್ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಆರ್ ಸಾವಿರದ ನಾನೂರು ಕೋಟಿ ಫಂಡ್ ರೈಸ್ ನಿರ್ಧಾರವನ್ನು ಮಾಡಿದೆ. ಅದರಲ್ಲಿ ಇಕ್ವಿಟಿ ಹಾಗೂ ಸಿ ಸಿ ಡಿಸ್ ಮೂಲಕ. ಇಂಡಿಕೇಟಿವ್ ಇಶ್ಯೂ ಪ್ರೈಸ್ ನೂರ ಎಂಬತ್ತಾರಿಂದ ನೂರ ತೊಂಬತ್ಮೂರವರೆಗೂ ಇರುತ್ತೆ. ಸೊ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ನೂರ ತೊಂಬತ್ಮೂರಲ್ಲಿ ಟ್ರೇಡ್ ಆಗ್ತಿದೆ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ನೀವು ಇಲ್ಲಿ ನೋಡಬಹುದು, ಕ್ಯೂ ಪಿ ನೂರ ಎಂಬತ್ತೆಂಟು ರೂಪಾಯಿ ಇದೆ ಫ್ಲೋರ್ ಪ್ರೈಸ್. ಇವತ್ತು ಓಪನ್ ಆಗ್ತಾ ಇದೆ. ಅಬ್ಸರ್ವ್ ಮಾಡಬಹುದು ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಪಿ ಎನ್ ಗಾಡ್ಗಿಲ್ ಜ್ಯುವೆಲರ್ಸ್ ಇವತ್ತು ಲಿಸ್ಟಿಂಗ್ ಇರುತ್ತೆ. ನೋಡಬಹುದು, ಜಿ ಎಂ ಪಿ ಮುನ್ನೂರ ಮೂರು ರೂಪಾಯಿ ಇದೆ. Issue price upper band four eighty ಇದೆ. ಅರೌಂಡ್ ಏಳ್ನೂರ ಎಂಬತ್ಮೂರಕ್ಕೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. ಅರವತ್ಮೂರು ಪರ್ಸೆಂಟ್ ಪ್ರೀಮಿಯಂಗೆ ಒಳ್ಳೆ ಪ್ರೀಮಿಯಂ ಇದೆ. ಕೆಲವು ಕೂಡ ಒಳ್ಳೆ ಲಾಭ ಅಂತೂ ಆಗುವಂತ ಲಕ್ಷಣ ಕಾಣ್ತಾ ಇದೆ. ಅರವತ್ಮೂರು ಪರ್ಸೆಂಟ್ ಪ್ರೀಮಿಯಂ ಇದೆ ಅಂತಂದ್ರೆ ಅರವತ್ಮೂರು ಪರ್ಸೆಂಟ್ ಜಾಸ್ತಿನೂ ಆಗ್ಬೋದು ಅಥವಾ ಅರವತ್ಮೂರು ಪರ್ಸೆಂಟ್ ಗೆ ಕೆಳಗಡೆನೂ ಆಗ್ಬೋದು. ಐದತ್ತು ಪರ್ಸೆಂಟ್ ಡಿಫರೆನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಒಟ್ಟಿನಲ್ಲಿ ಒಳ್ಳೆ ಲಾಭ ಅಂತೂ ಎಕ್ಸ್ಪೆಕ್ಟ್ ಮಾಡಬಹುದು ಪಿ ಎನ್ ಜಿ ಜ್ಯುವೆಲರ್ಸ್ ಅಲ್ಲಿ. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ನಂತರ ಇನ್ನು ಮೂರು I P ಒಗಳು ಇವತ್ತು ಓಪನ್ ಇರುತ್ತೆ. ವೆಸ್ಟರ್ನ್ ಕ್ಯಾರಿಯರ್ಸ್ ಓಪನ್ ಇರುತ್ತೆ. ನೋಡಬಹುದು, ಪ್ರೀಮಿಯಂ ಮೂವತ್ತೆರಡು ಪರ್ಸೆಂಟ್ ಇದೆ. ಇವತ್ತು ಲಾಸ್ಟ್ ಡೇ, ಸಾರಿ ಇಲ್ಲ, ನಾಳೆ ಲಾಸ್ಟ್ ಡೇ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ನಂತರ ಆರ್ಕೇಡ್ ಡೆವಲಪರ್ಸ್, ಇದು ಕೂಡ ನಾಡಿದ್ದು ಲಾಸ್ಟ್ ಡೇ ಇರುತ್ತೆ. ಇವತ್ತು ಓಪನ್ ಇರುತ್ತೆ. ನೋಡಬಹುದು, ಅರವತ್ತೇಳು percent premium as of now ನೋಡ್ಲಿಕ್ಕೆ ಸಿಗ್ತಾ ಇದೆ. So, ಒಳ್ಳೆ ಪ್ರೀಮಿಯಂ ಇದೆ ಇಲ್ಲೂ ಕೂಡ. ನಂತರ ನಾರ್ತರ್ನರ್ ಕ್ಯಾಪಿಟಲ್, ಇಲ್ಲೂ ಕೂಡ ಅರವತ್ತೇಳು ಪರ್ಸೆಂಟ್ ಪ್ರೀಮಿಯಂ ಇದೆ. ನಿನ್ನೆ ವಿಡಿಯೋ ಕವರ್ ಮಾಡಿದಾಗ ಅರೌಂಡ್ ಅರವತ್ತು ಅರವತ್ತೆರಡು ಪರ್ಸೆಂಟ್ ಪ್ರೀಮಿಯಂ ಇತ್ತು. ಇನ್ನು ಐದು ಪರ್ಸೆಂಟ್ ಜಾಸ್ತಿ ಆಗಿದೆ. ಆಸ್ ಆಫ್ now ಇವತ್ತು ಓಪನ್ ಇರುವಂತಹ ಮೂರು I P ಒಗಳ ಪ್ರೀಮಿಯಂ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ಮೂವತ್ತೈದು ಪಾಯಿಂಟ್ಸ್ ಅಥವಾ zero point one four percent positive performance ನೋಡಲಿಕ್ಕೆ ಸಿಗ್ತಾ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡಿದ್ರೆ ನಿಕ್ಕೈಯಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ಐನೂರ ಐವತ್ತೆಂಟು ಪಾಯಿಂಟ್ಸ್ ಡೌನ್ ಟ್ರೇಡ್ ಆಗ್ತಿದೆ.
ಇನ್ನು ಸ್ಟ್ರೈಟ್ ಟೈಮ್ಸ್ ಹ್ಯಾಂಗ್ಸೆಂಗ್ ಓಪನ್ ಆಗಿದೆ, ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಹಲವು ಮಾರ್ಕೆಟ್ಗಳು ಓಪನ್ ಆಗಬೇಕಾಗಿದೆ, ಓಪನ್ ಆಗಿಲ್ಲ. ಗಿಫ್ಟ್ ನಿಫ್ಟಿಯಲ್ಲಂತೂ ಪಾಸಿಟಿವ್ ಇಂಡಿಕೇಶನ್ ಇದೆ ನಿನ್ನೆ ತರನೇ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನಮ್ಮ ಮಾರ್ಕೆಟ್ ಇವತ್ತು ಅಂತ. ಯಾಕಂದ್ರೆ ನಿನ್ನೆ ಪಾಸಿಟಿವ್ ಆಗಿ ಓಪನ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಆನಂತರ ಸ್ವಲ್ಪ ಡೌನ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂತು ಅಥವಾ ಸ್ವಲ್ಪ ಮಟ್ಟಿಗೆ ಅಪ್ ಆಯ್ತು. ಹಾಗಾಗಿ ಇವತ್ತು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅನ್ನೋದನ್ನ ನೋಡುವಂತ ಕುತೂಹಲ ಅಂತೂ ಇದ್ದೇ ಇದೆ. ಬಟ್ ಇವತ್ತು ಕೂಡ ಪಾಸಿಟಿವ್ ಇಂಡಿಕೇಶನ್ ಇದೆ ಗಿಫ್ಟ್ ನಿಫ್ಟಿ ಕಡೆಯಿಂದ. ಸೊ ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲಿ ನಲವತ್ತೇಳು ಪಾಯಿಂಟ್ಸ್ ಅಥವಾ zero point one percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.